ದೇವರು ದಿಂಡ್ರು ಅಂದರೆ ತುಂಬ ಭಯ ಭಕ್ತಿ ಯಾರಿಗಿರೋದು? ಏನ್ ಸರ್?
ಹೌದು.
ಹೌದು, ಮಾಡ್ತಾರೆ.
ಹೌದಾ? ವಾರಕ್ಕೊಬ್ರು ದೇವರು ಅಂತ ಇಟ್ಕೊಂಡಿದ್ದೀರಾ ನೀವು?
ಇಲ್ಲ ಇಲ್ಲ,
ಹಾಂ,
ಆ ಥರ ಇಲ್ಲ, ಬಟ್ ದೇವಸ್ಥಾನಗಳಿಗೆ ತುಂಬ ಹೋಗ್ತಾರೆ.
ನಾನು
ಕೆಲಸದ ಟೈಮಲ್ಲಿ ಆ ಸರೌಂಡಿಂಗ್ಸಲ್ಲಿ ಹೋಗಿದ್ರೆ ಅವಾಗ ಹೋಗ್ಬಿಟ್ಟು ಬರ್ತಾರೆ.
ಹ್ಞೂ ಹೇಳಿ ಸರ್, ನಿಮ್ಮ ಫೇವ್ರೆಟ್ ದೇವ್ರು ಯಾರು?
ಆ ಥರ ಎಲ್ಲ ಇದೆ ಅವ್ರದ್ದು.
ನಾನು ಆ್ಯಕ್ಚುಲಿ ನಮ್ಮ ಗುರುಗಳಿದ್ದಾರೆ ಶಿವಕೃಪಾನಂದ ಸ್ವಾಮೀಜಿಗಳಂತ, ಅವರ ಅಂದರೆ ಅವರ ಸೇವೆಯಲ್ಲೇ ಆಶ್ರಮ ಬಂದು ಗುಜರಾತಲ್ಲಿದೆ.
ಹಾಂ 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 ಹ್ಞೂ
ಬಟ್ ನಾನು ನನಗೆ ಅವರ ಧ್ಯಾನ ಎಲ್ಲ ಅವರೇ ಹೇಳ್ಕೊಟ್ಟಿದ್ದು. ಡೈಲಿ ಅವ್ರ ಹೆಸರು ಹೇಳಿ ಅರ್ಧ ಗಂಟೆ ಧ್ಯಾನ.
ಸೂಪರ್. ಸೊ ನಿಮಗೆ ಆ ಥರ ಎಲ್ಲ ಇಲ್ವಾ?
ಇದೆ, ಬಟ್
ಅವ್ರಿಗೂ ಇದೆ,
ಹ್ಞೂ
ಅವ್ರಿಗೆ ಹೋಲ್ಸಿದ್ರೆ ನಂದು ಸ್ವಲ್ಪ.
ಆ ಮಟ್ಟಕ್ಕಿಲ್ಲ
ಹಾಂ,
ಅವ್ರದ್ದಿಲ್ಲ.
ಹಾಗೆ. ಮುಂದಿನ ಪ್ರಶ್ನೆ ಏನು ಅಂದರೆ, ಮನೆಯಲ್ಲಿ ಯಾರು ಯಾವಾಗಲೂ ಗೊಣಗ್ತಾನೇ ಇರ್ತಾರೆ? ಯಾಕೆ ಯೋಗಿತಾ ಅವರೇ, ಯಾಕೆ?
ನಾನು ಒಂದೊಂದ್ಸತಿ ಹೇಳ್ತಿರ್ತೀನಿ, ಅಯ್ಯೋ ಇದಿರ್ಬೇಕಿತ್ತು ಚೆನ್ನಾಗಿರೋದು, ಅಯ್ಯೋ ಅದಿತ್ತು ಅದಿಲ್ಲ ಈಗ ಅಂತ ಹೇಳ್ತಿರ್ತೀನಿ.
ಹ್ಞೂ ಹ್ಞೂ
ಸೊ ಹಂಗಾಗಿ ನಾನೇ
ಹ್ಞೂ ಸರ್, ಯಾವ ವಿಷಯದ ಬಗ್ಗೆ ಜಾಸ್ತಿ ಗೊಣಗಾಟ ಇವ್ರದ್ದು?
ಫುಡ್ ಮಾಡೋದ್ರದ್ದು ಏನು ಮಾಡೋದು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಏನು ಏನಾದರೂ ಮಾಡು ಅಂತೀನಿ. ಕರೆಕ್ಟಾಗಿ ಹೇಳಿ ಏನು ಮಾಡೋದು, ಏನು ಅದನ್ನೇನು ಕೇಳ್ತೀಯ, ಏನು ಮಾಡಿದ್ರು ತಿಂತೀನಲ್ವಾ ಅಂತ.
ಹ್ಞೂ ಹ್ಞೂ
ಹಾಗೆ
ಅದರದ್ದು
ನಡೀತಾನೇ ಇರುತ್ತಾ ಸರ್? ನಿಮ್ಗೆ ಅದು ಅರ್ಥ ಆಗಲ್ಲ ಸರ್. ಮೂರು ಹೊತ್ತು ಏನು ಮಾಡಬೇಕು ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆ ಹೆಣ್ಮಕ್ಳಿಗೆ.
ಹೌದು.
ಕ್ವಶನ್ ಮಾರ್ಕ್ ಅದು.
ನೀವು ಯಾರನ್ನು ಬೇಕಾದ್ರೂ ಕೇಳಿ, ನೀವು ಮಾಸ್ಟರ್ ಶೆಫ್ ಆಗಿದ್ರು ತಲೆ ಓಡೋದಿಲ್ಲ ನಿಮ್ದದು. ಅದಕ್ಕೆ ನಿಮ್ಗಳನ್ನ ಕೇಳೋದು, ಏನು ನಿಮ್ಗೇನು ಎಲ್ಲ ತುಂಬ ಅಡುಗೆ ಮಾಡಕ್ಕೆ ಬರತ್ತೆ ಅಂತಲ್ಲ.
ಅಡುಗೆ ಮನೇಲಿ ಹೋದಾಗ ಮಾಡೋದು ಒಂದು, ತಟ್ಟೆಗೆ ಕೊಟ್ಟಾಗಲೇ ಇನ್ನೊಂದು.
ನೋಡಿ, ಅದಕ್ಕೂ ಒಂದು ಜಸ್ಟಿಫಿಕೇಶನ್ ಇದೆ ನನ್ನ ಹತ್ರ. ನೀವು ಹೇಳ್ತೀರಾ, ನೀವೇನು ಸಡನ್ ಏನ್ರಿ ಮಾಡೋದು ಅಂತ ಕೇಳಿದಾಗ ನೀವು ಹೇಳ್ತೀರಾ ಅವರೆಕಾಳು ಉಪ್ಪಿಟ್ಟು ಮಾಡಿಬಿಡೆ ಅಂತ. ಅಲ್ಲಿ ಒಳಗಡೆ ಹೋಗ್ತೀವಿ, ಅವರೆಕಾಳೇ ಇರೋದಿಲ್ಲ ನಮ್ಮ ಹತ್ರ. ಅವಾಗ ಸಬ್ಸ್ಟಿಟ್ಯೂಟ್ ಏನು, ಅವಲಕ್ಕಿ ಮಾಡ್ಬಿಡೋದು.
ಅವಲಕ್ಕಿ ಅಷ್ಟೇ.
ಪಾಪ ಅವ್ರು ಕಾಯ್ತಾ ಇರ್ತಾರೆ, ಅವರೆಕಾಳು ಉಪ್ಪಿಟ್ಟು
ಹೌದು.
ಅವಲಕ್ಕಿ ಬರುತ್ತೆ ತಟ್ಟೆಗೆ. ಸರ್, ನಿಮ್ಮ ಮನೇಲೂ ಹಾಗೇನಾ ಸರ್?
ನಮ್ಮನೇಲಿ ಹಂಗೆ ಇದೆ.
ಹಾಂ, ಹೇಳುವುದು ಒಂದು, ಮಾಡುವುದು ಒಂದುನಾ, ತಿನ್ನುವುದು ಇನ್ನೊಂದು.
ಹೌದು ಹೌದು ಹೌದು. ಓ ಹೌದು ಹೌದು ಹೌದು.
ಸರ್, ನೀವು ಅಡುಗೆ ಮಾಡ್ತೀರಾ?
ಇಲ್ಲ, ಮಾಡಲ್ಲ.
ಇಲ್ಲ, ಮಾಡೋದಿಲ್ಲ. ಓಕೆ, ಸೊ ಸೇಫ್ ನೀವು ಹಾಗಾದ್ರೆ. ಅಡುಗೆ ಮನೆ ಗಲೀಜಾಗಲ್ಲ. ಆ್ಯಕ್ಚುಲಿ ಈಗ ಪ್ರಶ್ನೆ ಕೇಳಬಾರ್ದು, ಬಟ್ ಸ್ಟಿಲ್ ಕೇಳ್ತೀನಿ. ಬಾತ್ರೂಮ್ ಸಿಂಗರ್ ಯಾರು ನಿಮ್ಮಿಬ್ಬರಲ್ಲಿ? ಏ ಸರ್, ಯಾವ ಥರದ ಹಾಡುಗಳು ಹಾಡ್ತೀರಾ ನೀವು?
ಯಾವ್ದು ಬೆಳಗ್ಗೆ ಎದ್ದ ತಕ್ಷಣ ಯಾವುದು ತಲೆಗೆ ಬರುತ್ತೋ ಆ ಹಾಡು ಇಡೀ ದಿನ.
ಇವಾಗ ಅವರು ಇವಾಗ ಯೋಗಿತ ಹಂಗೇನೆ ಏನೋ ಆಗಿರತ್ತೆ, ನೀವು ಒಂದು ಅಡುಗೆ ಮಾಡು ಅಂತೀರಾ, ಅವ್ರು ಇನ್ನೊಂದು ಅಡುಗೆ ಮಾಡಿಬಿಟ್ಟಿರ್ತಾರೆ, ನಿಮ್ಗೆ ಬೇಜಾರಾಗ್ಬಿಟ್ಟತ್ತೆ.
ಹಾಂ, ಹ್ಞೂ ಹ್ಞೂ
ಅವಾಗ ಯಾವ ಹಾಡು ಹೇಳ್ತೀರಾ ಸರ್ ನೀವು?
ಯಾರಿಗೆ ಬೇಕೋ ಈ ಲೋಕ.
ಹೀರೋ ಅಲ್ಲಿಗೆ ಹೊಟ್ಟೋದ್ರ ನೀವು? ಅಯ್ಯೋ.